ಕಾಗವಾಡದಲ್ಲಿ ಬರ ನಿರ್ವಹಣೆ ಪೂರ್ವಭಾವಿ ಸಭೆ. ಜನ ಜಾನುವಾರುಗಳಿಗೆ ನೀರಿನ ಕೊರತೆಯಾಗದಂತೆ ನೋಡಿಕೊಳ್ಳಿ, ರಾಜು ಕಾಗೆ. ಕಾಗವಾಡ ಮತಕ್ಷೇತ್ರದ ಪೂರ್ವ ಭಾಗದ ಅನಂತಪುರ್ ಮತ್ತು ಮದಭಾವಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಂದರೆ ಮತ್ತು ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಉಂಟಾಗದಂತೆ ನೋಡಿಕೊಳ್ಳಬೇಕೆಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಬುಧವಾರ ದಿನಾಂಕ ಇಪ್ಪತ್ತಾರರಂದು ಕಾಗವಾಡ ಪಟ್ಟಣದ ವಿದ್ಯಾಸಾಗರ್ ಶಾಲೆಯ ಸಭಾಭವನದಲ್ಲಿ ಮತಕ್ಷೇತ್ರದ ಗ್ರಾಮಗಳಲ್ಲಿ ಬರ ನಿರ್ವಹಣೆಯ ಕುರಿತು ಅಧಿಕಾರಿಗಳೊಂದಿಗೆ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಕಾಗವಾಡ ಮತಕ್ಷೇತ್ರದ ಕಾಗವಾಡ ತಾಲೂಕಿನ ಕೆಂಪವಾಡ್, ಮಂಗಸೂಳಿ, ಲೋಕೂರ್ ಗ್ರಾಮಗಳು ಮಾತ್ರ ನೀರಿನ ಸಮಸ್ಯೆ ಎದುರಿಸುವ ಭೀತಿ ಇದ್ದು, ಇನ್ನುಳಿದಂತೆ ಮತಕ್ಷೇತ್ರದ ಪೂರ್ವ ಭಾಗದ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಬಹುದು. ಆಯಾ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳು ಗ್ರಾಮಗಳಲ್ಲಿಯ ಬೋರ್ವೆಲ್ಗಳನ್ನು, ಟ್ಯಾಂಕರ್ಗಳನ್ನು ಸುಸ್ಥಿತಿಯಲ್ಲಿಟ್ಟಿರಬೇಕು. ಜಾನುವಾರುಗಳಿಗೆ ಮೇವಿನ ಕೊರತೆ ಉಂಟಾಗದಂತೆ ಕಾಳಜಿ ವಹಿಸಬೇಕು. ಬರ ನಿರ್ವಹಣೆಯಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಬಾರದೆಂದು ಖಡಕ್ ಸೂಚನೆ ನೀಡಿದರು. ಅದರಂತೆ ಮಹಾರಾಷ್ಟ್ರದಿಂದ ಕೃಷ್ಣಾ ನದಿಗೆ ಎರಡು ಟಿಎಂಸಿ ನೀರು ಬಿಡಿಸುವ ಕುರಿತು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನಿಮಗೆ ಒಂದು ಟ್ರಕ್ಕು ಕಬ್ಬು ಎಲ್ಲೂ ಹೊಳೆ ದಂಡಿಗೆ ಸಿಗಲ್ಲ. ಮೇವಿನ ನೀವು ಏನ ಗೊತ್ತಾಯ್ತು ನಿಮ್ಮ ನಾಲೆಜ್ ಪ್ರಕಾರ ಏನಾರು ಹೇಳ್ರಿ. ಮೇವು ನಮಗೆ ಕಡಿಮೆ ಐತಿ ತುಂಬ.
ಸರ್
ನಮಗೆ ನಮಗೆ ಎರಡು ತಿಂಗಳ ಸಲುವಾಗಿ ಮೇವು ಬೇಕು. ಏನು ಅರೇಂಜ್ಮೆಂಟ್ ಮಾಡ್ಕೊಂತೀರಿ ನೀವು?
ಸರ್ ಮೇವಿಂದು ಏನು ತೊಂದರೆ ಇಲ್ಲ ಸರ್.
ನೀವು ಇಲ್ಲಿ ಬರ್ರಿ, ಮೈಕ್ ಮ್ಯಾಗ ಬರ್ರಿ, ಮ್ಯಾಗ ಬರ್ರಿ. ಎಲ್ಲಿಂದ ನೀರು ತರಬೇಕು, ದನಗಳಿಗೆ ಮೇವು ಎಲ್ಲಿಂದ ತರಬೇಕು, ಮೇವಿನ ಪರಿಸ್ಥಿತಿ ಏನ್ ಮಾಡ್ತೀರಿ? ವೆಟರ್ನರಿ ನಮ್ಮ ಕಮಲೆ ಅವ್ರು ಬಂದಿರಲ್ಲ, ಓಕೆ, ಏನು ವ್ಯವಸ್ಥೆ ಮಾಡ್ತೀರಿ? ಜಾನುವಾರುಗಳು ಎಷ್ಟು ನಮ್ಮಲ್ಲಿ ನಾವು ಮೂವತ್ತು ಹೇಳಿದ ಪ್ರಾಬ್ಲಮ್. ನೀವು ಈ ಕಡೆ ಬಿಟ್ಬಿಡ್ರಿ. ಇನ್ನೇನು ನನಗೆ ಅನಿಸಿ ಪ್ರಕಾರ ನನ್ನ ಅನುಭವ, ನಾನು ಇದರಲ್ಲಿ ನಲ್ವತ್ತು ವರ್ಷ ಇಲ್ಲಿ ಇದ್ದೇವೆ ನಾವು ಇಲ್ಲಿಲ್ಲ. ಇಲ್ಲಿ ಲೋಕೂರ್, ಮಂಗಸೂಳಿ, ಕೆಂಪವಾಡ, ನವನ್ಯಾಳ, ಕೌಲ್ಗುಲ್ಲ ಏನು ಸಮಸ್ಯೆ ಆಗ್ತಿಲ್ಲ ಅಂತೇಳಿ ಅದು ನೋಡೋಣ ಆದ ಬಳಕ. ಈಗ ನಮಗೆ ಮೇನ್ ಆಗೋದು ಮೂವತ್ತು ಹಳ್ಳೆವು, ಎರಡು ಜಡ್ಪಿ, ಅನಂತಪುರ ಜಿಲ್ಲಾ ಪಂಚಾಯತಿ, ಮದಬಾವಿ ಜಿಲ್ಲಾ ಪಂಚಾಯತಿ. ನೀರಿನ ಹೆಂಗೆ ವ್ಯವಸ್ಥೆ ಮಾಡ್ತೀರಿ, ಮೇವಿನ ಕಡೆಯಿಂದ ಮೇವಿನ ಹೆಂಗೆ ವ್ಯವಸ್ಥೆ ಮಾಡ್ತೀರಿ? ಈಗ ಸಂಗ್ರಹಣೆ ಮಾಡ್ಕೊಂಡಿಟ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಹಸಿ ಮೇವೆಲ್ಲ. ಆಮೇಲೆ ಈಗ ನಾವು ತಗೊಳ್ಳೋ ಬಿಡ್ರದೆಲ್ಲ ಬಂದು ನೋಡೋಣ, ನಮ್ದು ಯಾವ ಯಾಕ ಹೆಂಗ ಚರ್ಚೆ ಮಾಡ್ಲಕ್ ನಾವು ಟೈಮ್ ಇಲ್ಲ. ಇವತ್ತು ಎದುರಿಸಬೇಕಾಗಿದ್ದು ನಾವು ಎರಡು ಮೂರು ತಿಂಗಳು.
ಏಪ್ರಿಲ್ ಮತ್ತು ಮೇ, ಜೂನ್, ಜೂನ್ ಒಳಗ ಆ್ಯಕ್ಚುಲಿ ಜೂನ್ ಏಳು ತಾರೀಕು, ಆರರಿಂದ ಏಳನೇ ತಾರೀಕು ಮಳೆ ಪ್ರಾರಂಭ ಆದೈತಿ. ನನಗೆ ಅನಿಸ್ತೈತಿ ಇಪ್ಪತ್ತು ವರ್ಷನ್ಯಾಗ ಆರು ಏಳು ತಾರೀಕು ಅಂತೂ ಮಳೆ ಆಗಿಲ್ಲ. ಒಮ್ಮೊಮ್ಮೆ ಜೂನ್ ತಿಂಗಳು ಫುಲ್ ಡ್ರೈ ಇರ್ತೈತಿ. ನದಿಗೆ ಅಷ್ಟರೊಳಗೆ ನೀರು ಬಂದು ಸಮಸ್ಯೆ ಬಗೆಹರಿಬೋದು. ಈಗ ನಮ್ಮ ಮಲ್ಟಿ ವಿಲೇಜ್ ಇದ್ರೂ ನಾವು ಅಲ್ಲಿ ನೀರು ಬಿಡ್ಲಕ್ಕ ಆಗ್ತಾ ಇಲ್ಲ. ಬರಗಾಲ ಅವ್ರ ಕರೆ ಅನ್ಸುಳ್ರಿ. ಅದಕ್ಕೆ ಅದನ್ನ ಯಾಕೆ ಬರುವಲು, ಅವು ಕಳಪೆ ದರ್ಜೆ ಯಾಕೆ ಅದು, ಈಗ ನಮ್ಮ ಜೆ ಜೆ ಎಮ್ ಏನು ಪರಿಸ್ಥಿತಿ ಐತಿ, ಅದನ್ನ ಚರ್ಚೆ ಮಾಡ್ಕೊಂಡ್ಲಕ್ ಈಗ ನಮ್ಮ ಯಾಕ ಸಮಯ ಅಲ್ಲ. ಅದಕ್ಕೆ ನಾವು ಮಾಡ್ತಿರೋದು ಟ್ಯಾಂಕರ್ ಆಗಿ ಅದನ್ನ ಹದಿನೈದು ವರ್ಷ ಆಯ್ತು ಬರ್ರಿ. ಹದಿನೈದು ಆಯ್ತು ಅಲ್ಲ, ಹತ್ತು ಹದಿನೈದು ವರ್ಷ ಆಯ್ತು. ಹದಿನೈದು ವರ್ಷದಲ್ಲಿ ಆ ಡಿಸ್ಟ್ರಿಬ್ಯೂಷನ್ ಲೈನ್ಸ್, ಮೇನ್ ಲೈನ್ ಅಲ್ಲ, ಡಿಸ್ಟ್ರಿಬ್ಯೂಷನ್ ಲೈನ್ ನಾವು ಮಾಡಿರೋದು ಮದಬಾವಿ ಸಿದ್ದಿವಾಡಿ ಇದನ್ನ ಮುಂದೆ ಮಾಡಿ ಅಲ್ಲಿಂದೆಲ್ಲ ಡಿಸ್ಟ್ರಿಬ್ಯೂಷನ್ ಲೈನ್ ಮಾಡಿದೀವಿ. ಅದೇ ಒಂದು ಮತ್ತೊಂದು ಟ್ಯಾಂಕ್ ಇದೆ ನಮ್ಮದಲ್ಲಿ, ಮದಬಾವಿ ದಾಟಿ ಅದು ಹಳ್ಳಿ ಐತಿ, ಜಗನಟ್ಟಿ ಅಂತ ಹೇಳಿ. ಆಮೇಲೆ ಅಲ್ಲಿ ಭಾರತನಹಳ್ಳಿ ಮಾಡಿ ಹಿಂಗೇನು ನಾವೆಲ್ಲ ಟ್ಯಾಂಕ್, ಮಳಗೇರಿಗೂ ಟ್ಯಾಂಕ್ ಐತಿ. ನಮಗೆ ಟ್ಯಾಂಕ್ಗೊಂದು ಪ್ರಾಬ್ಲಮ್ಗಳಿಲ್ಲ. ನಮಗೆ ಮೇನ್ ಆದದ್ದು ಡಿಸ್ಟ್ರಿಬ್ಯೂಷನ್ ಲೈನ್. ಡಿಸ್ಟ್ರಿಬ್ಯೂಷನ್ ಲೈನ್ ಎಲ್ಲ ಕೆಟ್ಟು ಹೋಗಿದ್ರಿಂದ ಅಲ್ಲಿ ಯಾವುದೇ ಹಳ್ಳಿಗೆ ನಾವು ನೀರು ಕುಡ್ಲಿಕ್ಕೆ ಆಗ್ತಾ ಇಲ್ಲ. ಸರಿನೋ ತಪ್ಪಿದ ಎದ್ದಿದ್ದು ಹೇಳ್ರಿ, ಸರಿ ಏನ್ರಿ ಅಂತ ಹೇಳಿ. ಇಲ್ರಿ, ನಮ್ಮ ಊರಿಗೆ ಮಲ್ಟಿ ವಿಲೇಜ್ ನೀರು ಬರೋದ ಅಂತ ಹೇಳ್ರಿ. ಯಾವ ಊರಿಗೆ ಮಲ್ಟಿ ವಿಲೇಜ್ ನೀರು ಬರೋದ ಎದ್ದು ಹೇಳ್ರಿ ಒಬ್ರ ಯಾರ ಬಡಜೀವ. ನಮ್ಮ ಪ್ರಾಬ್ಲಮ್ ಆಗೋದು ಕಾಗವಾಡ ತಾಲೂಕದಲ್ಲಿ ಲೋಕೂರ್, ಹುಣಸೂರಿ, ಕೆಂಪವಾಡ, ನವಣ್ಯಾಳ, ಕೌಲಗುಡಿ ಇಷ್ಟ ಆಗು. ಅದು ಏನ ಅಲ್ಲಿ ನೀರಾವರಿ, ನಾವು ಐನಾಪುರ ಯಾತ ನೀರಾವರಿಯಿಂದ ಅಲ್ಲಿ ಎಲ್ಲ ಬಾವಿಗಳಿಗೆ ಮತ್ತು ನೀರಿನ ಕೊರತೆ ಅಲ್ಲಿ ಇಲ್ಲ ಅಂತ ನನ್ನ ಭಾವನೆ. ನಮಗೆ ಮೇನ್ ಪ್ರಾಬ್ಲಮ್ ಆಗುವುದು ಅನಂತಪುರ ಜಿಲ್ಲಾ ಪಂಚಾಯತಿ ಮತ್ತು ಮದಬಾವಿ ಜಿಲ್ಲಾ ಪಂಚಾಯತಿ ಎರಡು ಕೂಡಿ ಮೂವತ್ತು ಹಳ್ಳಿಗಳಿದಾವೆ. ಮೂವತ್ತು ಹಳ್ಳಿ ನಮ್ಗೆ ಸಮಸ್ಯೆ ಆಗಲ್ಲ. ಆ ಮಲ್ಟಿ ವಿಲೇಜ್ ನಾವೆಲ್ಲ ಕಡೆ ಮಾಡಿದೀವಿ. ಇಲ್ಲಿ ಮದಬಾವಿ ಮಲ್ಟಿ ವಿಲೇಜ್ ಇಪ್ಪತ್ತು ಹಳ್ಳಿಗಳು, ಭಾರತ್ನಹಳ್ಳಿ ಮಲ್ಟಿ ವಿಲೇಜ್ನಿಂದ ಇಪ್ಪತ್ತು ಹಳ್ಳಿಗಳು. ನಮಗೆ ಮಲ್ಟಿ ವಿಲೇಜ್ ಇದು ವ್ಯವಸ್ಥಿತವಾಗಿ ನಡೀತಂದ್ರೆ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಈ ಕೇರ್ ಸಿಟಿಯನ್ನು ನಾವು ವ್ಯವಸ್ಥಿತವಾಗಿ ನಿಭಾಯಿಸಬಹುದು. ನಾವು ಇಪ್ಪತ್ತೈದು ವರ್ಷದಿಂದ ಸಾಕಷ್ಟೊಮ್ಮೆ ನಮ್ಮ ಇವರು ಇದ್ದರು ತಹಸೀಲ್ದಾರ್ ಅದ್ರಲ್ರಿ ಅವ್ರು ನಮ್ಮ ಸಿಲೋನ್ ಸಾಹೇಬ್ರು ಇದ್ದಾಗ ಹದಿನೇಳು ಗೋಶಾಲೆಯನ್ನು ತೆಗೆದು, ನಾನ ಹದಿನೇಳು ಗೋಶಾಲೆ ತೆಗೆದು ಮೂವತ್ತರಿಂದ ನಲವತ್ತು ಸಾವಿರ ಜಾನುವಾರುಗಳನ್ನ ಎಂಟರಿಂದ ಒಂಬತ್ತು ತಿಂಗಳ ಆ ಜಾನುವಾರುಗಳು ಹೇಳ್ತೀವಿ. ಇದು ರೆಕಾರ್ಡ್. ಕರ್ನಾಟಕ ರಾಜ್ಯದಲ್ಲಿ ಹದಿನೇಳು ಕಡೆ ಗೋಶಾಲೆ ತೆಗೆದದ್ದ ಕಾಗವಾಡ ಮತಕ್ಷೇತ್ರದ ರೆಕಾರ್ಡ. ಆರರಿಂದ ಏಳು ತಿಂಗಳು ಎಂಟು ತಿಂಗಳು ಹಿಡಿದದ್ದು ರೆಕಾರ್ಡ ಸಿಲ್ವಂತ್ ಸಾಹೇಬ್. ಮತ್ತೆ ಒಂದು ಜಾನುವಾರು ಸಾಯಲಿಲ್ಲ ಅವಾಗ. ಎಲ್ಲರನ್ನೂ ವ್ಯವಸ್ಥಿತವಾಗಿ ಎಲ್ಲ ನಮ್ಮ ಗೋಶಾಲೆದಾಗ ಬಿಟ್ಟು ರೈತರು ಹೋಗಿದ್ರು. ಆದ್ರೆ ನಾವು ಅದನ್ನು ನೋಡಿ ಯಶಸ್ವಿಯಾಗಿ ಅದನ್ನು ನಡೆಸ್ಕೊಂಡಿದ್ದೀವಿ. ಆ ಕೀರ್ತಿ ಈಗ ಸಿಲ್ವಂತ್ ಸಾಹೇಬ್ರು ತೀರ್ಕೊಂಡಿದ್ದಾರೆ. ಸಿಲ್ವಂತ್ ಸಾಹೇಬ್ರದ್ದು ಯಾಕೆ ಹೆಸರು ತಗೊಂಡು ನಾನು? ಯಾರು ಒಳ್ಳೆ ಕೆಲಸ ಮಾಡಿದಾರು, ಯಾರು ನಮಗೆ ಸ್ಪಂದನೆ ಮಾಡಿದಾರು, ಅವ್ರನ್ನ ಮನುಷ್ಯ ಯಾವಾಗಲೂ ನೆನೆಸ್ಕೊತಿರ್ತಾನೆ. ಅದಕ್ಕೆ ನೀವು ಒಳ್ಳೆ ಥರದ ಕೆಲಸ ಮಾಡಿ ನೀವು ಜನರ ಪ್ರೀತಿಗೆ ಪಾತ್ರ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಓಕೆ, ಸಮಸ್ಯೆ ಆಗೋದು ಅದು ಸಹಜ ಸಹಜವಾಗಿ ಐತೆ ಅದು. ಅದಕ್ಕೆ ಚಮಕೇರಿ ಬ್ಯಾಡಟ್ಟಿ ಪಿ ಡಿ ಒಗಳು ನೀವು ಸ್ವಲ್ಪ ಹೆಚ್ಚಿಗೆ ಇದು ಮಾಡಿ ಈಗಿಂದನ ಅಲ್ಲಿ ಬೇಡನ್ನು ನಾಳಿಂದನೂ ಚಾಲೂ ಮಾಡಿದ್ರು ಏನು ಪ್ರಾಬ್ಲಮ್ ಇಲ್ಲ. ಹಾಂ, ಕಿರಣಿಗೆ ಸಹಿತ ಏನೋ ಹೇಳ್ತಾ ಇದ್ದಾರು. ಕಿರಣಿಗೆ ಹೋಗಿ ಶಿವಾನಂದ ನೀವು ತಹಸೀಲ್ದಾರ್ ಆಗಲಿ ಹೋಗಿ ವಿಸಿಟ್ ಮಾಡಿ ಎಲ್ಲೆಲ್ಲಿ ಬೇಕಾದ್ರೆ ಒಂದು ರೌಂಡ್ ಎಲ್ಲ ಕಡೆ ಹೊಡೀರ್ಬೇಕಾದ್ರೆ ಹೊಡೆದು ಅಲ್ಲಲ್ಲಿ ನಿಜ ಪರಿಸ್ಥಿತಿ ಗೊತ್ತು. ನಾವು ನೋಡೋದು ಬೇರೆ ಬೇರೆ, ಮತ್ತು ಅಲ್ಲಿ ಸ್ಥಳ ಮ್ಯಾಗ ಹೋಗಿ ಪರಿಶೀಲನೆ ಮಾಡೋದು ಬೇರೆ. ಹೋಗಿ ನೋಡಿದ್ದು ಏನೇನು ತೊಂದರೆಗಳದು ಆ ತೊಂದರೆಗಳನ್ನ ನಾವು ಸರಿಪಡಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ರಿ. ಏನೋ ಕೇರ್ ಚಿಕಿತ್ಸೆದಾಗ ದುಡ್ಡು ಗಿಡ್ದು ಏನೋ ಪ್ರಾಬ್ಲಮ್ ಬರ್ಕಿಲ್ಲ, ಬರಂಗಿಲ್ಲ. ಅದ್ರ ಜವಾಬ್ದಾರಿ ನಾವು ತಗೋತೀವಿ. ನೀವು ಪ್ರಸಂಗ ಬಿದ್ರೆ ಮೇವಿನ ಸಹಿತ ಕಾಂಬ್ಳೆ ಅವ್ರು ನೀವು ಈಗ ಹೋಗಿ ಎಲ್ಲೆಲ್ಲಿ ಮೇವು ಸಿಗ್ತೈತಿ ಏನು ಸಿಗ್ತೈತಿ ಗುರ್ತ ಮಾಡಿ ಇಟ್ಕೊರಿ. ಇಟ್ಟ ಏನು ನಾವು ಈಗ ತೊಗೊಂಡು ಬರೋದಿಲ್ಲ. ಅದು ಪ್ರಸಂಗ ಬಿತ್ತಂದ್ರೆ ಇಮಿಡಿಯೇಟ್ ತೊಗೊಂಡು ಬರ್ಲಾಕ ನಮಗೊಂದು ಈಸಿ ಮೆಥಡ್ ಆತೈತಿ. ಅವಾಗ ನಾವು ಹುಡುಕ್ಯಾಡ್ಕೋತೀವಿ, ನಾ ನಾಳೆ ಹೋಗ್ತೇನೆ ರೀ ತಿರ್ಗಾಡಕತ್ತೀವಿ ರೀ ಎಲ್ಲಿ ಸಿಗುವಾತ್ರಿ ಅನ್ನೋಕ್ಕಿಂತ ಈಗ ಅದನ್ನ ನಾವು ನೋಡಿ ಇಟ್ಕೊಂಡೀವಿ ಅಂದ್ರೆ ನಮಗೆ ಈಸಿ ಆತೈತಿ ಅಂತ ಅನ್ನೋದು ಹೇಳ್ತೈತಿ. ಎಲ್ಲ ಅಧಿಕಾರಿಗಳ ನೀರಾವರಿ ಇರಲಿ, ಪಿ ಡಿ ಒಗಳಿರಲಿ, ತಹಸೀಲ್ದಾರ ಮತ್ತು ಅಲ್ಲೇ ನಮ್ಮ ವಿಲೇಜ್ ಅಕೌಂಟೆಂಟ್ಸು ಎಲ್ಲರೂ ಸ್ವಲ್ಪ.
ಕಾರ್ಯಕ್ರಮದಲ್ಲಿ ಅನೇಕ ಅಧಿಕಾರಿಗಳು ಮತ್ತು ಪಿಡಿಒಗಳು ಮಾತನಾಡಿ ಬರ ನಿರ್ವಹಣೆಯ ಸಿದ್ಧತೆಯ ಕುರಿತು ಮಾತನಾಡಿದರು.
ಏನೇನು ಸಮಸ್ಯೆ ಆಗಿದ್ದು ತಮಗೆಲ್ಲ ಗೊತ್ತಿದೆ. ನಾವೆಲ್ಲ ಬಿಜಾಪುರ ಜಿಲ್ಲೆ ಚಡ್ಚನ್ದಲ್ಲಿ ಸುಮಾರು ಒಂದು ನೂರು ಟ್ಯಾಂಕರನ್ನು ಹಚ್ಚಿ ಸುಮಾರು ನಾಲ್ಕುನೂರು ಟ್ರಿಪ್ಗಳನ್ನು ಪರ್ ಡೇ ನಾವು ಮಾಡ್ತಿದ್ದೀವಿ. ಅಲ್ಲಿ ಮೊಬೈಲ್ ಆ್ಯಪದ್ದು ಭಾಳ ಸಮಸ್ಯೆ ಇತ್ತು. ಪೇಮೆಂಟ್ ಆಗ್ಬೇಕಂದ್ರೆ ಸಮಸ್ಯೆ ಆಗ್ತದೆ. ಅದಕ್ಕೆ ಹೆಚ್ಚಿನ ಮಹತ್ವ ಕೊಡಲಾರ್ದೆ ಸಾಧ್ಯವಾದಷ್ಟು ನಮ್ಮ ಹಂತದಲ್ಲಿ ಏನೇನು ಮಾಡ್ಕೋಬೇಕು ಅದನ್ನು ನಾವು ಪ್ರಿಕಾಷನರಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಅದನ್ನು ಮಾಡ್ಕೋಬೇಕು. ಎಲ್ಲಿವರೆಗೆ ಸರ್ಕಾರದ ಆದೇಶ ಬರಲ್ವಾ ಅಲ್ಲಿವರೆಗೆ ನೀವೇನು ಮಾಡಬೇಕು, ಗ್ರಾಮ ಪಂಚಾಯತಿಯಿಂದ ಎಲ್ಲೇ ಕುಡಿಯೋ ನೀರಿನ ಸಮಸ್ಯೆ ಆದರೆ ತಕ್ಷಣ ಸ್ಪಂದನೆ ಮಾಡಬೇಕು. ವಿಶೇಷವಾಗಿ ಕಾಗವಾಡ ತಾಲೂಕದಲ್ಲಿ ಯಾವುದೋ ಸಮಸ್ಯೆ ಇರದೇ ಇದ್ದರೂ ಕೂಡ ಕೆಂಪವಾಡ, ಮಂಕುಳಿ ಮತ್ತು ಲೋಕೂರು ಅಲ್ಲಿ ಕೂಡ ಯಾವುದೋ ಸಮಸ್ಯೆ ಆಗೋದಿಲ್ಲ. ಆದರೂ ಕೂಡ ನಾವು ಪ್ರಿಕಾಷನರಿ ಏನು ಹೇಳಿದ್ದೀವಿ ಅವು ಮೂರು ಪಂಚಾಯತಿ ಕೂಡ ತಾವು ಕಾರ್ಯಪ್ರವೃತ್ತಾಗಿ ಅಲ್ಲಿ ಕೆಲಸ ಮಾಡಬೇಕಾಗ್ತದೆ. ನಾನು ಮತ್ತು ವಾಲಿಯವರು ಒಂದು ಈ ವಾರದಲ್ಲಿ ಈ ಮೂರು ಗ್ರಾಮ ಪಂಚಾಯತಿಗಳಿಗೆ ಭೇಟಿ ಕೊಟ್ಟು.
ಸಲಹೆ ಸೂಚನೆಗಳನ್ನ ನಮ್ಮೆಲ್ಲರಿಗೂ ನೀಡಿದ್ದಾರೆ. ಯಾಕಂದ್ರೆ ಬೇಸಿಗೆ ಸಮಯದಲ್ಲಿ ಪ್ರತಿ ವರ್ಷ ಜನ ಜಾನುವಾರುಗಳಿಗೆ ಒಂದು ಕುಡಿಯುವ ನೀರಿನ ತೊಂದರೆ ಆಗೋದಾಗ್ಲಿ, ಮೇವಿನ ತೊಂದರೆ ಆಗೋದಾಗ್ಲಿ ಪ್ರತಿ ಸರಿ ಇರೋದೇ. ಅದನ್ನ ಯಾವ ರೀತಿಯಾಗಿ ನಾವು ಅದನ್ನ ಎದುರಿಸಬೇಕು ಅನ್ನೋದು ಬಹಳಷ್ಟು ಉಪಯುಕ್ತ ಸೂಚನೆಗಳು ಕೊಟ್ಟಿದ್ದಾರೆ. ಈಗಾಗಲೇ ಬರ ಅಂತ ಹೇಳಿ ಘೋಷಣೆ ಆಗಿಲ್ಲ ಅಂತ ಹೇಳಿ ಸರ್ ನಾವು ಸುಮ್ಮನೆ ಕೊಡೋದಿಲ್ಲ ಸರ್. ತಾವು ಹೇಳ್ದಂಗೆ ನಾವು ಆಲ್ರೆಡಿ ಪ್ರಿಪೇರ್ ಮಾಡಿಕೊಂಡು ಒಂದು ಟೆಂಡರ್ ಪ್ರಕ್ರಿಯೆ ಮಾಡಿಕೊಂಡು ರೆಡಿ ಸ್ಥಿತಿಯಲ್ಲಿ ನಾವು ಇರ್ತೀವಿ ಸರ್. ಆಮೇಲೆ ಮೇವಿಂದು ಕೂಡ ಪೂರೈಕೆದಾರರನ್ನ ಗುರುತಿಸ್ಕೊಂಡು ಇರ್ತೀವಿ. ಸರ್ಕಾರದ ಆದೇಶ ಬಂದಾಗ ನಮ್ಮ ಕಂದಾಯ ಇಲಾಖೆಯ ಟಾಸ್ಕ್ ಫೋರ್ಸ್ ತಮ್ಮ ಜೊತೆ ಕೆಲಸ ನಿರ್ವಹಿಸ್ತದೆ. ಅಲ್ಲಿವರೆಗೂ ಕೂಡ ತಾವು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಅವರು ಈಗಾಗಲೇ ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ ಇರುವ ಹಣಕಾಸನ್ನ ಮತ್ತು ಇನ್ನಿತರ ಅನುದಾನಗಳನ್ನ ಬಳಸಿಕೊಂಡು ಯಾವುದೇ ಕಾರಣಕ್ಕೂ ಕುಡಿಯುವ ನೀರಿನ ಸಮಸ್ಯೆ ಎಲ್ಲೂ ಆಗದೆ.
ಬರ್ತಾವೆ ಸರ್. ಹದಿನಾರು ಹಳ್ಳಿಗಳಲ್ಲಿ ಸುಮಾರು ಎಲ್ಲ ಹಳ್ಳಿಗಳಲ್ಲಿ ಎಮ್ ಯು ಎಸ್ ಮತ್ತು ಎಸ್ ಯು ಎಸ್ ಸ್ಕೀಮ್ ಅದಾವೆ ಸರ್ ಆಲ್ರೆಡಿ. ಅದರಲ್ಲಿ ಬನಗೌಡ ಒಂದು ಇಂಡಿಪೆಂಡೆಂಟ್ ಐತೆ ಸರ್. ಅದನ್ನೊಂದು ಬಿಟ್ಟರೆ ಉಳಿದಿವೆಲ್ಲ ನಮ್ಮ ಸ್ಕೀಮ್ ರನ್ ಆಗ್ತದೆ ಸರ್. ಈಗಾಗಲೇ ನಾವು ಎಲ್ಲ ಪಿ ಡಿ ಒಗಳಿಂದ ಮಾಹಿತಿ ಕ್ರೋಢೀಕರಣ ಮಾಡಿ sir, up to May end sir. ನಮಗೆ ಬಳಿ ಪರಿಸ್ಥಿತಿ ಇದೇ ಇದೇ ರೀತಿ ಇದ್ರೆ ಕುಡಿಯುವ ನೀರಿನ ಸಮಸ್ಯೆ ಬರೋದಿಲ್ಲ ಸರ್. ಅಲ್ಲ, ನಾವು ಒಂದು ವೇಳೆ ಬಂದರೂ ಕೂಡ ನಮ್ಮ ಆಲ್ಟರ್ನೇಟ್ ಏನು ಅಲ್ಲಿ ಮಾಡ್ಕೋಬೇಕು ಅನ್ನೋದು ಕೂಡ ಒಂದು ವ್ಯವಸ್ಥೆ ಮಾಡ್ಕೊಂಡಿವಿ ಸರ್. ಈಗಾಗಲೇ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಟ್ಯಾಂಕರ್ ಅದಾವ ಸರ್, ನಮ್ಮ ಓನ್ ಟ್ಯಾಂಕರ್ ಅದಾವ ಸರ್. ಅವು ನಾವು ಈಗ ಟ್ರ್ಯಾಕ್ಟರ್ ಬಾಡಿಗೆ ತೊಗೊಂಡ ನಮ್ಮ ನೀರು ಅವೈಲಬಿಲಿಟಿ ಸಲುವಾಗಿ ಎಲ್ಲೆಲ್ಲಿ ಬೋರ್ವೆಲ್ ಅದಾವು ಅಥವಾ ಬಾವಿ ಅದಾವು ಅದನ್ನು ಸಹಿತ ನಾವು ಐಡೆಂಟಿಫೈ ಮಾಡ್ಕೊಂಡು ಸರ್, ಅವುಗಳ ಮುಖಾಂತರ ನೀರು ಸಪ್ಲೈ ಮಾಡ ಮಾಡ್ಬೋದು ಸರ್. ಇಷ್ಟು ನಮ್ಮಲ್ಲಿ ಈ ಸದ್ಯದ ಪರಿಸ್ಥಿತಿ ಐತೆ ಸರ್.
ಅಂತೆ ನಾವು ಏನು ಬೇಸಿಗೆ ಕಾಲದಲ್ಲಿ ಸಮಸ್ಯೆ ಉದ್ಭವ ಆಗುವಂಥ ಗ್ರಾಮಗಳನ್ನು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ ಸರ್. ಈ ಸಲ ಆ, ಏನು ಹೋದ ವರ್ಷ ಆಗಿತ್ತಂದ್ರೆ ಫೆಬ್ರವರಿ ಹದಿನೆಂಟರಿಂದ ಟ್ಯಾಂಕರ್ ಚಾಲೂ ಮಾಡಿದ್ದೀವಿ. ಆದ್ರೆ ಹೋದ ವರ್ಷದ ಪರಿಸ್ಥಿತಿ ಈ ವರ್ಷ ಇಲ್ಲ ಸರ್. ಇಲ್ಲಿವರೆಗೂ ಯಾವುದೇ ಟ್ಯಾಂಕರ್ಗಳನ್ನು ನಾವು ಚಾಲೂ ಮಾಡಿಲ್ಲ. ಆದ್ರೆ ಏಪ್ರಿಲ್ದೊಳಗೆ ಏನು ಏಪ್ರಿಲ್ದೊಳಗೆ ನಮಗೆ ಸಮಸ್ಯೆ ಉದ್ಭವ ಆಗುವಂಥ ಪಂಚಾಯತ್ಗಳು ಮತ್ತು ಗ್ರಾಮಗಳನ್ನು ಐಡೆಂಟಿಫೈ ಮಾಡ್ಕೊಂಡಿವಿ ಸರ್. ಏಪ್ರಿಲ್ ಕೊನೆ ವಾರ ಏಪ್ರಿಲ್ ಕೊನೆ ವಾರಕ್ಕೆ ಒಂದು ಹನ್ನೊಂದು ಪಂಚಾಯತ್ಗಳಲ್ಲಿ ಮತ್ತು ಹತ್ತೊಂಬತ್ತು ಗ್ರಾಮಗಳಲ್ಲಿ ಐ ಆ, ಸಮಸ್ಯೆ ಉದ್ಭವ ಆಗ್ತದೆ ಸರ್. ಅವಾಗ ಟ್ಯಾಂಕರ್ ಹಚ್ಬೇಕಾಕತಿ. ಆ ಟ್ಯಾಂಕರ್ಗಳನ್ನು ಕೆಲವೊಂದಿಷ್ಟು ಅಂದರೆ ಏಳು ಪಂಚಾಯತಿ ಒಳಗೆ.
ವಿಲೇಜ್ ವೈಸ್ ಒಂದೊಂದು ಒಂದೊಂದು ಸಮಸ್ಯೆ ನಾ ಕೂಗ್ತಾನ್ರಿ. ಅದಕ್ಕೆ ನೀವು ಪಿ ಡಿ ಒ ಸಾಹೇಬರು ಮತ್ತು ತಲಾಟಿ ಅವರು ಬ ಮುಂದೆ ಬರ್ರಿ. ನಿಮ್ಗೆ ಏನು ಸಮಸ್ಯೆ ತಗೊಳ್ಳಿ ಚರ್ಚೆ ಮಾಡೋಣ. ಒಂದೇದು ಮಲಬಾದ್ ಮಲಬಾದ್ ಪಿ ಡಿ ಒ ಸಾಹೇಬರು ಮತ್ತು ಅದಕ್ಕೆ ಸಂಬಂಧಪಟ್ಟ ತಲಾಟಿ ಅವರು ಬರ್ರಿ, ಮುಂದೆ ಬರ್ರಿ. ಏನು ನಿಮ್ಗೆ ಅದ ಈಗ ಏನು ಸಮಸ್ಯೆ ಐತಿ ಅಥವಾ ನೀರು ಹೋದ ಮತ್ತೆ?
ಏಯ್ಟಿ ತ್ರೀ ಪರ್ಸೆಂಟೇಜ್ ಇನ್ನೂ ನೀರು ಅವೈಲೇಬಲ್ ಇದೆ ಸರ್ ಹಿಪ್ಪರಗಿ ಟ್ಯಾಂಕಲ್ಲಿ. ಹೋದ ವರ್ಷದ ಕಂಪೇರ್ ಮಾಡಿದ್ರೆ ಸರ್, ಲಾಸ್ಟ್ ಇಯರ್ ಇದೇ ಡೇಟಲ್ಲಿ one point two eight T M C, three point two nine eight.
ಅಂದ್ರೆ ಹೋದ ವರ್ಷ ಮೂರು ಪಟ್ಟ ಹೆಚ್ಚಿಗೆ.
ಹಾಂ.
ಡೆಡ್ ಸ್ಟೋರೇಜ್ ಬಿಟ್ಟ ಡೆಡ್ ಸ್ಟೋರೇಜ್ ಬಿಟ್ಟ
ಡೆಡ್ ಸ್ಟೋರೇಜ್ ಬಿಟ್ಟಂದ್ರೆ ಟೂ ಪಾಯಿಂಟ್ ಫೋರ್ ನೈನ್ ಇದೆ, ಟೂ ಪಾಯಿಂಟ್ ಫೋರ್ ನೈನ್ ಇದೆ ಸರ್.
ಅಲ್ಲ, ಡೆಡ್ ಸ್ಟೋರೇಜ್ ಹಿಡ್ಕೊಂಡು ಲಾಸ್ಟ್ ಟೈಮ್ ಏಟ್ ಆಗ್ತಾರಲ್ಲ?
ತ್ರೀ ಪಾಯಿಂಟ್ ಟೂ ನೈನ್ ಇದೆ.
ಅಲ್ಲಲ್ಲ, ಡೆಡ್ ಸ್ಟೋರೇಜ್ ಹೋದ ಸಲ ತ್ರೀ ಒನ್ ಪಾಯಿಂಟ್ ತ್ರೀ ಇದ್ರಲ್ಲ, ಡೆಡ್ ಸ್ಟೋರೇಜ್ ಮೈನಸ್ ಮಾಡ್ರೆ ಏಟಿತ್ತು ಹೋದ ಸಲ?
ಹ್ಞೂ Two point six one point two eight plus point eight
One point two eight including the
plus point eight ಇದು sir dead storage.
dead storage.
ಈಗ point eight dead storage. A M C thousand A M C small quantity ಐತಿ, point one zero one
ಎಷ್ಟು ಎಷ್ಟು cusecs ಎಷ್ಟು ಹೋಗಿದೆ? Cusecs
thousand forty sir.
Per day.
So sir ಇಲ್ಲ ಸರ್, ಒಂದು ಸಿಕ್ಸ್ಟಿ ಏನಾದರೂ ಬಂದರೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಈಗ ಗೌರ್ಮೆಂಟ್.
ತೆಗೀರಿ ಅಂತೇಳಿ ನಾವು ಈ ಎರಡು ತಿಂಗಳ ಹಿಂದೆ ನಾನು ಮತ್ತು ಲಕ್ಷ್ಮಣ್ ಸವದಿ ಅವ್ರು ಕೂಡಿ, ನನಗನ್ನಿಸ್ತೈತೆ ಲಕ್ಷ್ಮಣ್ ಸವದಿ ಒಂದು ನಾಲ್ಕು ಸಲ ಮಾತಾಡಿರ್ಬೇಕು, ನಾನು ನಲ್ವತ್ತು ಸಲ ಮಾತಾಡಿರ್ಬೇಕು ಮೇಡಮ್.
ಡಿ ಸಿ ಆಫೀಸಿಂದ ಒಂದು ಆರ್ಡರ್ ಬಂದಿದೆ ಸರ್.
ಏನಂತೇಳಿ
ಅದು ವೀಕ್ಲಿ ಒಂದ್ಸಲ ಮೊನ್ನೆ ಚರ್ಚೆ ಆಯ್ತು ಸರ್ ಅಲ್ಲಿ. ಅದೇ ರೈತರಿಗೆ ನೀರಾವರಿ ಪಂಪ್ಸೆಟ್ಗೆ ಅದು ಹೊಲಕ್ಕೆ ಸ್ವಲ್ಪ ಫೀಡ್ ಮಾಡೋ ಫೀಡರ್ ವೀಕ್ಲಿ ಒನ್ ಡೇ river ಬೇಡಿ ಬಂದ್ ಮಾಡಬೇಕು ಅನ್ನೋದು.
ಏನಾಯ್ತು? ಅದು ಆರ್ಡರ್ ಆಗಿದೆನಾ?
ಇನ್ನೂ ಆಗಿಲ್ಲ ಸರ್.
ಯಾಕೆ ಆಗೋದದು?
ಡಿ ಸಿ ಸರ್
ಅಂದ್ರೆ ಪ್ರಿಕಾಷನ್ ಅಂದ್ರೆ ಯಾಕೆ ತಗೋಬೇಕಂದ್ರೆ ಎಲ್ಲ ಹೊಳೆ ಆದ್ರೂ ನೀರು ಹೋದ್ವು ಅಂದ್ರೆ ನಮಗೆ ಭಾಳ ಭಾಳ ದೊಡ್ಡ ಸಮಸ್ಯೆ. ಹೋದ ವರ್ಷ ಎಷ್ಟು ದೊಡ್ಡ ಸಮಸ್ಯೆ ಎದುರಿಸ್ತೀವಿ.
ಲಾಸ್ಟ್
ಈಗ ಒಂದು ದಿವಸ ತೆಗೆದ್ರಿ ಅಂದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಅದು ನೋಡೋಣ ಅದನ್ನ.
ಆಗಲ್ಲ ಆಗಲ್ಲ.
ಆಮೇಲೆ ನಮಗೆ ಮೇ ಹದಿನೈದು ನಂತರ ಮುಂದೆ ಹೋದ್ರೆ ಡೈಲಿ ಕೊಡೋಣ, ಮತ್ತು ವೀಕ್ಲಿ ಫುಲ್ ಕೊಟ್ಬಿಟ್ರು ಆ ಪ್ರಸಂಗ ಬಂತಂದ್ರೆ ನೋಡೋಣ ಅಂತೇಳಿ ಅದು ಮಾಡಿದೈತಿ.
ಮೊನ್ನೆ ಎ ಸಿ ಆಫೀಸ್ದಾಗೂ ಮೀಟಿಂಗ್ದಾಗ ಆತು ಸರ್, ಅದು ಇಪ್ಪತ್ತನೇ ತಾರೀಕು. ಅವರು ಅದು ಏನೋ ಡಿ ಸಿ ಸರ್ ಮಾತಾಡ್ಕೊಂಡು ಅದು ಕಮಿಟಿ ಒಳಗೆ ಚರ್ಚೆ ಆಗೈತೆ ಅಂತ ಹೇಳಿದ್ರು ಎ ಸಿ ಸಾಹೇಬ್.
ಆಯ್ತು ರೀ, ಚರ್ಚೆ ಆಯ್ತು, ಡಿಸಿಷನ್ ಏನಾಯ್ತು?
ಡಿಸಿಷನ್ ಆಗಿಲ್ಲ ಸರ್.
ಕಾಗವಾಡ ತಾಲೂಕಿನಲ್ಲಿ ಈಗ ಸದ್ಯಕ್ಕಂತೂ ಮೂರು ತಿಂಗಳ ಮೂರಿಂದ ನಾಲ್ಕು ತಿಂಗಳ ಸಾಲದಷ್ಟು ಮೇವು ಐತ್ರಿ ಸರ. ಮೇವಿಂದ ಏನು ತೊಂದರೆ ಇಲ್ಲ.
ಆಗಲ್ಲಪ್ಪ, ಬೇಡಿಕೆ ಬರ್ತಾವ ಈಗ. ಮೇವಿಲ್ಲ ನಮ್ಗ, ಮೇವು ಕೊಡತ್ತಾರ ಇದ್ರೂ ಮನ್ಯಾಗ ಕಟ್ಗೆ ಮನೆಗೆ ಹೊಟ್ಕೊಂತವ್ರು ಬೇಡ್ತಾರ. ಅದೆಲ್ಲ ನೀರ್ ನೀರ್ ಟ್ಯಾಂಕರ್ ಬೇಕು.
ಈಗ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಚಾಲು ಜನರೇಟರ್ ಬರ್ತಾವೆ.
ಈಗ ಐತಿ ಅಲ್ಲಿ ನೀರ ಬರತ್ತಿಲ್ಲ ಅಂದ್ರೆ ಈಗ ಚಾಲೂ ಆಗೈತೆ ಅದ. ಈಗ ಮೇವಿಂದ ನೀ ಪ್ರಾಬ್ಲಮ್ ಇಲ್ಲ ಅಂದ್ರೆ ಹೆಂಗ್ ಹೇಳ್ತೀಪ? ಅವ್ರ ರೈತರ ತ್ಯಾಗ ಮೇವು ಐತು ಅಥವಾ ಎಲ್ಲ ಹಳ್ಯಾಗ ಅವ್ರ ತ್ಯಾಗ ಮೇವಿಂದ.
ರೈತರ ಹತ್ಯಕ್ಕೂ ಮೇವು ಐತ್ರಿ. ಮತ್ತು ಈಗ ಜವಾರ ಮತ್ತು ಮೇಜ್ ಚಲೋತಂಗಿ ಆರ್ಡರ್ ಬಂದೈತ್ರಿ ಸರ. ಈಗ ಮತ್ತು ನಮ್ಮ ಕಡೆ ಗೋವಿನ ಜೋಳ ಮತ್ತು ಜೋಳದ ಮಲ್ಟಿಕಟ್ ಜವಾರದ್ದು ಮಿನಿ ಕಿಟ್ಟು ನಮ್ಗೆ ಬಂದಾವ ಸರ. ಯಾರ್ಯಾರ ಕಡೆ.
ಬೋರ್ಗಳು ಅದಾವೆ ಸರ್. ಅವ್ರ ಕಡೆಯಿಂದ ಲಾಸ್ಟ್ ಟೈಮ್ ನಾವು ಟ್ಯಾಂಕರ್ ಟ್ವೆಂಟಿ ಟ್ಯಾಂಕರ್ ಐತಿ ಸರ್. ಟ್ಯಾಂಕರ್ ಮುಖಾಂತರ ನೀರು ಸಪ್ಲೈ ಮಾಡ್ತೀವಿ.
ಮಲ್ಲಮ್ಮನ ಓಪನ್
ನೀರಿಲ್ಲ ಸರ್.
ನಮ್ಮ ಉತ್ಪನ್ನದಲ್ಲ ನೀರು.
ಇಲ್ಲಿ ಕಡಿಮೆ ಅಲ್ಲೇ ಐತೆ ಸರ್. ಬಾವಿಗಳು ಅದಾವ ಸರ್, ನೀರೆಲ್ಲ ಗಟ್ಟಿ ಇಲ್ಲ ಸರ್.
ತೊಂದರೆ ಇಲ್ಲಪ್ಪ, ನೀ ಹೇಳತ್ತದ ಇದ್ರಲ್ಲ. ಹದಿನೈದು ದಿವಸ ಆದ ಬಳಿಕ ಇವತ್ತ ನೀವೆಲ್ಲ ಹೋಗಿ ಬೋರ್ಗಳಿಗೆ ಅದೇನು ನಾವು ರೇಟ್ ಕೊಡ್ತೇವೆ ಅವ್ರಿಗೆ, ಒಂದು ನಿಗದಿ ಮಾಡಿರ್ತೇವೆ ಅದನ್ನ ಏನು ಕೊಡೋದು ಅನ್ನೋದು.
ಹಾಂ ಹಾಂ
ಅವ್ರು ಕೂಡ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ನಮಗೆ ಪ್ರಸಂಗ ಬಿದ್ರೆ ನಾವು ನಮ್ಗೆ ನೀವು ನೀರು ಕೊಡ್ಬೇಕಂತೇಳಿ ಈಗ ಎಲ್ಲ ಮಾಡ್ಕೊಂಡು ನೀವು ಟ್ಯಾಂಕರ್ ವ್ಯವಸ್ಥೆ ಹೆಂಗ್ ಮಾಡ್ಕೋತೀರಿ ನೀವು?
ಐತಿ ಸರ್, ಐತಿ, ಟ್ಯಾಂಕರ್ ಐತಿ ಸರ್.
ನಿಮ್ ಟ್ಯಾಂಕರ್ ಐತಿ?
ಮತ್ತು ಅವರು ಬೇರೆದವರು ಒನ್ ಟ್ಯಾಂಕರ್ ಐತಿ ಸರ್.
ಎಷ್ಟ್ ಒಂದ ಟ್ಯಾಂಕರ್ ಐತಿ? ಒಂದ್ ಟ್ಯಾಂಕರ್ ಊರೆಲ್ಲ ಆಡ್ತೈತಿ.
ಬೇರೆದವರು ವಾಸನೆ ನೀರು ತೊಗೊಂಡು.
ಎಷ್ಟು ಹಚ್ಚಿರ್ತೀರಿ ನೀವು?
ಸರ್, ಆದ್ರೆ ಬೇಸಿಗೆ ನೀರಿಗೆ ತೊಂದರೆ ಆಗ್ತದೆ ಸರ್. ಖಾಸಗಿ ಬೋರ್ವೆಲ್ದವ್ರಿಗೆ ನೀರು ತೊಗೊಂಡು ನಮ್ಮ ನಮ್ದು ಟ್ಯಾಂಕರ್ ಐತೆ ಸರ್, ಅದರಲ್ಲೇ ಸಪ್ಲೈ ಮಾಡೋದು.
ಈಗ ಆ ಬೋರ್ವೆಲ್ದವ್ರಿಗೆ ಅವ್ರಿಗೆ ಮೋಟ್ರ ಇಲ್ಲ ಅವನ್ನ
ಸರ್, ಹೋದ ಸಲ ಸಪ್ಲೈ ಮಾಡಿದ್ವಿ ಸರ್. ಅದಾವೆ ಸರ್.
ನಿಮ್ ಕಡೆ ಹೋಸದು ಇರ್ಬೇಕಲ್ಲ ಅವ.
ಅದಾವೆ ಸರ್.
ಹಾ?
ಅದಾವೆ ಸರ್.
ಆಮೇಲೆ ನಮ್ಮ ಬೋರ್ ಅದು ಯಾವ ಇದ್ದದ್ದು, ನಮ್ಮ ಗೌರ್ಮೆಂಟ್ ಬೋರ್ ಅವ ಯಾವ ಇದ್ದುದು, ಮೋಟ್ರ ಗಿಟ್ರ ಅಥವಾ ಹ್ಯಾಂಡ್ ಪಂಪ್ ಅವೆಲ್ಲ ಏನಿದ್ದು ಅವಾಗ ಮಾಡ್ಬಿಡ್ರಿ.
ಅದಾವೆ ಸರ್.
ಈಗೆಲ್ಲ ಪ್ರಿಕಾಷನ್ ರಿಪೇರಿ ಮಾಡ್ಕೊಂಡ್ ಬಿಡ್ರಿ.
ಇಲ್ಲ ಸರ್, ಎಲ್ಲ ರಿಪೇರಿ ಅದಾವೆ ಸರ್.
ಈಗ ಎಲ್ಲಾರು ಕೂಡ ಹೇಳೋದು ನಾವು ಒಬ್ಬ ಕರ್ಬೇಕು ಒಬ್ಬರ ಅಂತ ತಿಳ್ಕೊಬೇಡ್ರಿ ನೀವು.
ಅದಾವೆ.
ನಾ ಗುಂಡೇವಾಡಿ ಗ್ರಾಮ ಪಂಚಾಯತಿ ಪಿ ಡಿ ಒ ಸರ್. ನಮ್ದು ಗುಂಡೇವಾಡಿ ಮತ್ತು ಕಿರಣಿಗೆ ಎರಡು ಬರ್ತಾವೆ ರೀ. ನಮಗೆ ಏಪ್ರಿಲ್ ಎಂಟಿಗೆ ನೀರಿನ ಸಮಸ್ಯೆ ಬರ್ತದೆ ಸರ್. ನಮ್ದು ಪಂಚಾಯತಿದು ಒಂದು ಟ್ಯಾಂಕರ್ ಐತೆ ಸರ್. ಅದ್ರ ಜೊತೆ ಇನ್ನೂ ಒಂದು ನಾಲ್ಕು ಟ್ಯಾಂಕರ್ ಬೇಕಾಗ್ತಾವೆ. ಲಾಸ್ಟ್ ಟೈಮ್ ನಾವು.
ಎಂಟು ಕಿಲೋಮೀಟ್ರ್ ಆಗ್ತದೆ ಸರ್. ಅಲ್ಲಿನೂ ಇದು ಮಾಡೀನಿ ಸರ್, ಬಾವಿ.
ಇಲ್ಲಿ ನೀರಿನ ಯಾವ ನೋಡಿದೆ
ನೀರು ಸರ್. ಹಾಂ. ಹಾಂ ಸರ್.
ನಿಮಗ್ ಬಳಿಗೆ ಒಂದ ಬರ್ತೈತಿ ನಿಮ್ಮಲ್ಲಿ ನಾನು ಬೋರ್ವೆಲ್ ಒಂದೇ ಐತಿ.
ಬೆಳಿಗ್ಗೆ ಒಂದು ಹಾಂ.
ಹಾ?
ತರ್ಪಟಿ.
ಅಲ್ಲೂ ಸಹಿತ ಯಾವ್ದು ಕಂಪ್ಲೇಂಟ್ ಬರ್ಬಾರ್ದಂಗ ನೋಡ್ಕೋಬೇಕಮ್ಮ.
ಹ್ಞೂ.
ಇಲ್ಲ ಸರ್. ಹಳ್ಳಿ ಸರ್, ಮತ್ತೆ ಕೆರೆ ತುಂಬಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಏ ಕೆರೆಯಾಗ ನೀರು ಬಿಡ, ನಾನೇನ ಅದೈತಿ ಈಗ ಇದಾವ ನೀರಲ್ಲಿ.
ಹಾಂ, ಅದಾವೆ ಸರ್ ಅಂತರ್ಜಲ.
ಅದು ಆ ಥರ ನೀರು ಮಾಡಕ್ ಬರಲ್ಲ. ಏನಾದ ವಾಟರ್ ಅಲ್ಲಿ ಸೈಡ್ ಇದ್ದದ್ದು ಬಾವಿಗಳದು ನೀರು ಬಂದಿದಾವಿಲ್ಲ, ಹೆಚ್ಚಾಗೈತಿಲ್ಲ.
ಹಾಂ, ಅಂತರ್ಜಲ ಹೆಚ್ಚಾಗೈತೆ ಸರ್. ಹಾಂ, ಹೆಚ್ಚಾಗೈತೆ.
ಕೆರೆ ನೀರು ಯೋಗ್ಯ ಐತಿಲ್ಲ ಕುಡಿಲಕ್ಕ ಹೆಂಗೆ
ಸರ್, ಅಂತರ್ಜಲ ಹೋಗೋದ್ರಿಂದ ಬಾವಿಗಳೆಲ್ಲ.
ಅಂತರ್ಜಲದಾಗ ಹೋಗೋದು ಅದು ಫಿಲ್ಟರ್ ಅದಾವ.
ಹಾಂ. ಬೊಮ್ಮನಾಳ ಹಳ್ಳಿ ಏನು ಪ್ರಾಬ್ಲಮ್ ಇಲ್ಲ ಸರ್ ಈ ಸತಿ ನೀರಿಂದು. ಕೆರೆಗಾಂವ್ಕು ನೀರು ಪ್ರಾಬ್ಲಮ್ ಇಲ್ಲ ಸರ್. ಮೇ ಫಸ್ಟ್ ವೀಕ್ ತನಕ ಏನು ಪ್ರಾಬ್ಲಮ್ ಇಲ್ಲ ಸರ್. ಟ್ಯಾಂಕರ್ ಅದಾವೆ ಸರ್ ಇಲ್ಲಿ.
ನಿಮ್ಮ ಸ್ವಂತ ಟ್ಯಾಂಕರ್ ಇದಾವ.
ಹಾಂ, ಅದಾವೆ ಸರ್, ಎರಡು ಪಂಚಾಯತ್.
ಹಳೆಗಾಂವ್ಗೂ ಐತಿ, ಹಳ್ಳಿ ಐತಿ.
ಹಳ್ಳಿ ಅದಾವೆ ಸರ್. ಏನು ಪ್ರಾಬ್ಲಮ್ ಸರ್, ಮುಂದೆ ಮೇ ಫಸ್ಟ್ ವೀಕ್ ಬಂದ್ರೆ.
ಕಾರ್ಯಕ್ರಮದಲ್ಲಿ ಅಥಣಿ ತಹಸೀಲ್ದಾರ್ ಸಿದ್ದು ಭೋಸ್ಕಿ, ಕಾಗವಾಡ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ಅಥಣಿ ಎಒ ಶಿವಾನಂದ್ ಕಲ್ಲಾಪುರ್, ಕಾಗವಾಡ ಎಒ ವೀರಣ್ಣ ವಾಲಿ, ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಅಥಣಿ ಉಪವಿಭಾಗದ ಎಇಇ ರವೀಂದ್ರ ಮುರುಗಾಲಿ, ಉಪ ತಹಸೀಲ್ದಾರ್ Rashmi Jakati, B E O M R Munji, C D P O Sanjeev Kumar Sadalge, HESCOM ಅಧಿಕಾರಿ ದುರ್ಯೋಧನ್ ಮಾಳಿ, ಪಶು ಇಲಾಖೆಯ ಡಿಜೆ ಕಾಂಬ್ಳೆ, ನೀರಾವರಿ ಇಲಾಖೆಯ ಪ್ರಶಾಂತ್ ಪೋತದಾರ್, ಕೃಷಿ ಇಲಾಖೆಯ ನಿಂಗನಗೌಡ ಬಿರಾದಾರ್ ಸೇರಿದಂತೆ ಮತಕ್ಷೇತ್ರದ ಎಲ್ಲ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಆಡಳಿತಾಧಿಕಾರಿಗಳು, ಪುರಸಭೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು, ತಾಲೂಕಿನ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.